ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಗಂಡಾಗಲಿ ಹೆಣ್ಣಾಗಲಿ ಪ್ರತಿಯೊಬ್ಬರಿಗೂ ಸಹೋದರ ಅಥವಾ ಸಹೋದರಿ ಇದ್ರೇನೆ ಬದುಕಿಗೊಂದು ಅರ್ಥ. ಅದರಲ್ಲೂ ಅಣ್ಣ ತಂಗಿ, ಅಕ್ಕ ತಮ್ಮ, ಅಕ್ಕ ತಂಗಿಯರು ಇರ್ತಾರಲ್ಲ, ಅವರ ನಡುವಿನ ಬಾಂಧವ್ಯ ನೋಡಿ ಒಮ್ಮೊಮ್ಮೆ ನಿಜಕ್ಕೂ ಖುಷಿ ಅನ್ಸುತ್ತೆ. ಗಂಡ್ಮಕ್ಕಳ ಮಧ್ಯೆ ಆದ್ರೆ ಒಂದಿಷ್ಟು ಅಸಮಾಧಾನ ಬರಬಹುದು, ಆಸ್ತಿ ವಿಷಯಕ್ಕೋ ಇನ್ಯಾವುದೋ ವಿಷಯಕ್ಕೋ ಗಲಾಟೆ ಆಗಬಹುದು. ಅದಕ್ಕೆ ಅಲ್ವಾ ಹೇಳೋದು, ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಅಂತ. ಈ ಮಾತು ನೂರಕ್ಕೆ ಸೆವೆಂಟಿ ಪರ್ಸೆಂಟ್ ಸರಿ. ಅನಾದಿ ಕಾಲದಿಂದ ಹಿಡಿದು ಈಗಿನವರೆಗೂ ಈ ಮಾತು ಸತ್ಯವೇ ಆಗ್ತಾ ಇದೆ. ಆದ್ರೆ ಅದೇ ನೋಡಿ, ಅಣ್ಣ ತಂಗಿ, ಅಕ್ಕ ತಮ್ಮ, ಅಕ್ಕ ತಂಗಿಯರು ಆದ್ರೆ ಹಾಗೆ ತೀರಿಸಿಕೊಳ್ಳುವಷ್ಟರ ಮಟ್ಟಿಗೆ ಜಿದ್ದು ಬೆಳೆಸ್ಕೊಳ್ಳೋದು ತುಂಬಾ ಕಮ್ಮಿ. ಅದರಲ್ಲೂ ಅಕ್ಕನಿಗೊಬ್ಬ ತಮ್ಮ ಇದ್ರಂತೂ ಆ ಜೀವನ ಅದ್ಭುತ ಬಿಡಿ. ಅಕ್ಕ ಆದವಳು ತನ್ನ ತಮ್ಮನನ್ನ ಮಗನಿಗಿಂತಲೂ ಹೆಚ್ಚಾಗಿ ಕಾಣ್ತಿರ್ತಾಳೆ. ಮದುವೆ ಆಗಲಿ ಬಿಡಲಿ, ತಮ್ಮನ ಮೇಲಿರೋ ಆತ್ಮೀಯತೆ ಕಮ್ಮಿ ಆಗಲ್ಲ. ಈಗ ನಟಿ Swathi ಅವರ ವಿಷಯದಲ್ಲೂ ಇದೇ ಆಗ್ತಿರೋದು. ನಟಿ ಸ್ವಾತಿಗೆ ತಮ್ಮ ಅಂದ್ರೆ ಸರ್ವಸ್ವ. ತಮ್ಮ ಹೇಳಿದ್ದೇ ಫೈನಲ್. ತನಗಿಂತ ಚಿಕ್ಕವನಾದ್ರೂ ಬದುಕಿನ ಪಾಠವನ್ನ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಹೀಗಾಗಿಯೇ ಇವತ್ತಿಗೂ ತಾವು ಯಾವುದೇ ನಿರ್ಧಾರ ಕೈಗೊಳ್ಬೇಕು ಅಂದ್ರೂ ತಮ್ಮನ ಸಲಹೆ ಪಡೆಯದೆ ಮುಂದೆ ಹೆಜ್ಜೆ ಇಡಲ್ಲ. ಹಾಗಾದ್ರೆ ನಟಿ ಸ್ವಾತಿಯವರ ತಮ್ಮ ಯಾರು, ಅವರು ಏನ್ ಮಾಡ್ಕೊಂಡಿದ್ದಾರೆ? ಹೆಗಲೆತ್ತರಕ್ಕೆ ಬೆಳೆದ ಮಗನಿದ್ದಾನೆ, ಒಂದು ಕಾಲದಲ್ಲಿ ಸ್ಟಾರ್ ಡೈರೆಕ್ಟರ್ ಅನ್ಸ್ಕೊಂಡ ಪತಿ ಇದ್ದಾರೆ. ಆದ್ರೂ ಕೂಡ ತಮ್ಮ ಹೇಳಿದ್ದೇ ಫೈನಲ್ ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ Swathi ಸಖತ್ ಸಿಂಪಲ್. ಇಪ್ಪತ್ತೈದು ವರ್ಷದ ಹಿಂದೆ ಹೇಗಿದ್ರೋ ಇವತ್ತಿಗೂ ಹಾಗೆ ಇದ್ದಾರೆ. ಗುಣದಲ್ಲೂ ಬದಲಾಗಿಲ್ಲ. ಲೈಫ್ ಸ್ಟೈಲ್ ಆಗಿರಬಹುದು, ಅವರಲ್ಲಿರೋ ಕೆಲವೊಂದು ಗುಣ ಆಗಿರಬಹುದು, ಯಾವುದ್ರಲ್ಲೂ ಬದಲಾವಣೆ ಮಾಡ್ಕೊಂಡಿಲ್ಲ. ಎರಡು ಮಾತಾಡಿದ್ರೆ ಹೆಚ್ಚು, ಒಂದಾಡಿದ್ರೆ ಕಮ್ಮಿ ಅನ್ನೋ ಜಾಯಮಾನದವರು. ಚಿಕ್ಕವರಿದ್ದಾಗಿನಿಂದಲೂ ಬೆಳೆದಿದ್ದು ಹೀಗೆಯೇ. ಆತ್ಮೀಯರೇ, ನಟಿ Swathi ತಂದೆ ತಾಯಿಗೆ ಇಬ್ರು ಮಕ್ಕಳು. ಅದರಲ್ಲಿ ದೊಡ್ಡವರೇ Swathi. ಇವರ ಬೆನ್ನಿಗೆ ಹುಟ್ಟಿದವರು Santhosh. ಅಕ್ಕ ಹೇಗೂ ತಮ್ಮನೂ ಹಾಗೆ ಸಿಕ್ಕಾಪಟ್ಟೆ ಸೈಲೆಂಟ್. ಅಕ್ಕನ ತದ್ರೂಪ ಅಂದ್ರೂ ತಪ್ಪಾಗಲ್ವೇನೋ. ನಟಿ Swathi ಕೂಡು ಕುಟುಂಬದಲ್ಲಿ ಬೆಳೆದ ಹೆಣ್ಮಗಳು. ಹೀಗಾಗಿ ಇವತ್ತಿಗೂ ಕೂಡ ಎಲ್ಲರ ಜೊತೆ ಹೇಗಿರಬೇಕು, ದೊಡ್ಡವರ ಜೊತೆ ಹೇಗ್ ನಡೆದುಕೊಳ್ಬೇಕು ಅನ್ನೋದನ್ನ ಚಿಕ್ಕಂದಿನಿಂದಲೇ ಕಲಿತಿದ್ರು. ಆತ್ಮೀಯರೇ, ನೀವೇ ಗಮನಿಸಿ, ಯಾರು ಈ ಕೂಡು ಕುಟುಂಬದಲ್ಲಿ ಬೆಳೆದಿರ್ತಾರೋ ಅಂತ ಮನೆಯ ಹೆಣ್ಮಕ್ಳು ಸ್ವಲ್ಪ ತಗ್ಗಿ ಬಗ್ಗಿ ನಡೆಯೋದು ಹೆಚ್ಚು. ಚಿಕ್ಕಪ್ಪ ದೊಡ್ಡಪ್ಪ ಅವರ ಭಯದಲ್ಲೇ ಬೆಳೆದಿರ್ತಾರೆ. ಅದು ಹೆಣ್ಣಾಗಲಿ ಗಂಡಾಗಲಿ ಎಲ್ಲರೂ ಸಹ ಹಾಗೆ ಬೆಳೆದಿರ್ತಾರೆ. ಆತ್ಮೀಯರೇ, ನಟಿ Swathi ಹಾಗೂ ಅವರ ಸಹೋದರ ಇವರು ಕೂಡ ಟಿವಿ ಲೋಕದಲ್ಲೇ ಬದುಕ್ತಿರೋದು. ನಟಿ Swathi ತಮ್ಮ Santhosh ಮೀಡಿಯಾದಲ್ಲಿ ಕೆಲಸ ಮಾಡ್ತಿದ್ದಾರೆ. ಒನ್ not four radio ಸಿಟಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಂದೊಳ್ಳೆ ಸ್ಥಾನದಲ್ಲಿರೋ ಸಂತೋಷ್ಗೂ ಹೆಂಡತಿ ಮಕ್ಕಳು ಅನ್ನೋ ಸಂಸಾರ ಇದೆ. ಆದ್ರೂ ಇವತ್ತಿಗೂ ಕೂಡ ಅಕ್ಕನ ಮೇಲಿನ ಪ್ರೀತಿ ಕಮ್ಮಿ ಆಗಿಲ್ಲ. ಚಿಕ್ಕವರಿದ್ದಾಗ ಹೇಗಿದ್ರು ಅದೇ ಪ್ರೀತಿಯನ್ನ ಇವತ್ತಿಗೂ ಉಳಿಸ್ಕೊಂಡು ಹೋಗ್ತಿದ್ದಾರೆ.
ಹೀಗಾಗಿಯೋ ಏನೋ ಸ್ವಾತಿಯವರಿಗೆ ತಮ್ಮನೇ ಗಾಡ್ ಫಾದರ್. ಜೀವನದಲ್ಲಿ ಎಂಥದ್ದೇ ಕಷ್ಟದ ದಿನಗಳಾಗಲಿ, ಏನೇ ನಿರ್ಧಾರ ಕೈಗೊಳ್ಳೋದಾಗಲಿ ಮೊದಲು ತಮ್ಮನ ಬಳಿ ಚರ್ಚೆ ಮಾಡಿದ ಬಳಿಕವೇ ಮುಂದಿನ ಹೆಜ್ಜೆ ಇಡೋದಂತೆ. ಇದನ್ನ ನಟಿ ಸ್ವಾತಿಯವರೇ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ನಟಿ Swathi ಮೊದಲೇ ಜಾಸ್ತಿ ಮಾತನಾಡಲ್ಲ, ಕಷ್ಟ ಇರಲಿ ಸುಖ ಬರಲಿ ಯಾವುದನ್ನು ಆಡಂಬರದಿಂದ ನೋಡಲ್ಲ, ಏನೇ ನೋವಿದ್ರೂ ಅದು ನನಗೆ ಇರಲಿ ಅನ್ನೋ ಜಾಯಮಾನದವರು. ಹೀಗಾಗಿಯೇ ಗಂಡನ ವಿಷಯದಲ್ಲಿ ಇವತ್ತಿಗೂ ಕೂಡ ಜಗತ್ತಿನ ಮುಂದೆ ಹೇಳಿಕೊಂಡಿಲ್ಲ. ಗಂಡನಿಗೆ ಸ್ಟ್ರೋಕ್ ಕಾಯಿಲೆ ಬಂದಾಗ ಇವರು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಹಾಗೆ ಹೇಳ್ಬೇಕಂದ್ರೆ ಸ್ವಾತಿಯವರ ಗಂಡ ಗುರುದತ್ ಅದೆಷ್ಟೋ ಯುವ ನಟರಿಗೆ ದಾರಿದೀಪ ಆಗಿದ್ರು, ಅದೆಷ್ಟೋ ಮಂದಿಗೆ ಬದುಕು ಕಟ್ಟಿಕೊಳ್ಳಲು ಸಹಕಾರಿಯಾಗಿದ್ರು. ಅಂಥವ್ರಿಗೆ ಹೀಗಾಯ್ತಲ್ಲ ಅನ್ನೋ ನೋವು ಸ್ವಾತಿಯವರನ್ನ ತುಂಬಾನೇ ಕಾಡಿತ್ತು. ಆಗೆಲ್ಲ ತಂದೆ ಸ್ಥಾನದಲ್ಲಿ ನಿಂತು ಧೈರ್ಯ ತುಂಬಿದವರು ತಮ್ಮ ಮಾತ್ರ. ಆತ್ಮೀಯರೇ, ಇನ್ನು ಇವರ ಹೆಸರಿನ ವಿಷಯಕ್ಕೆ ಬರೋದಾದ್ರೆ ಅದೇನೋ ಗೊತ್ತಿಲ್ಲ, ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹಲವರು ತಮ್ಮ ಮೂಲ ಹೆಸರನ್ನ ಬದಲಾಯಿಸಿಕೊಂಡ ಮೇಲೆ ಸಕ್ಸಸ್ ಕಂಡಿದ್ದು. ಈಗೀಗಂತೂ ಇದು ಟ್ರೆಂಡ್ ಆಗೋಗಿದೆ. ಪ್ರಶಾಂತ್ ಆಗಿದ್ದವರು ರಿಷಬ್ ಶೆಟ್ಟಿ ಆದ್ರು, ನವೀನ್ ಆಗಿದ್ದವರು ಯಶ್ ಆದ್ರು. ಹೀಗೆ ಬಹುತೇಕರು ಹೆಸರು ಬದಲಾಯಿಸಿಕೊಂಡ್ಮೇಲೆ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದು. ಅದೇ ರೀತಿ Swathi ಪಾಲಿಗೂ ಕೂಡ ತಮ್ಮ ಹೆಸರು ಬದಲಾಯಿಸಿಕೊಂಡಿದ್ದೇ ವರದಾನ ಆಯ್ತೇನೋ. ಈಗೀಗ ಹೆಸರು ಬದಲಾ ಈಗೀಗ ಹೆಸರು ಬದಲಿಸಿಕೊಂಡ್ರೆ ಸಕ್ಸಸ್ ಕಾಣ್ತೀವಿ ಅನ್ನೋ ಟ್ರೆಂಡ್ ಇದೆ. ಆದ್ರೆ ಹಿಂದೆಲ್ಲ ಈ ರೀತಿ ಇರ್ಲಿಲ್ಲ. ನಿರ್ದೇಶಕರಿಗೆ ಏನ್ ಅನ್ನಿಸ್ತಿತ್ತೋ ಆ ಹೆಸರು ಇಡ್ತಾ ಇದ್ರು ಅಷ್ಟೇ. Swathi ವಿಷಯದಲ್ಲೂ ಇದೇ ಆಗಿದ್ದು. ನಟಿ Swathi ಹೀರೋಯಿನ್ ಆಗಿ ನಟಿಸ್ತಾ ಇದ್ದ ಕಾಲದಲ್ಲಿ ಭೀಷ್ಮ ಅನ್ನೋ ಸಿನಿಮಾದ ಪಾತ್ರ ಮಾಡ್ತಾ ಇದ್ರು. ಅಲ್ಲಿವರೆಗೂ ಇವರ ಹೆಸರು ರೂಪಾ ಮಾವಿನ ಕುರುವೆ ಆಗಿತ್ತು. ಆ ಸಿನಿಮಾ ಬರೋದಿಕ್ಕೂ ಮೊದಲು ಒಂದೆರಡು ಧಾರಾವಾಹಿ ಮಾಡಿದ್ರು. ಆಗಲೂ ರೂಪಾ ಅಂತಾನೆ ಎಲ್ರೂ ಕರಿತಾ ಇದ್ರು. ಆದ್ರೆ ಭೀಷ್ಮ ಸಿನಿಮಾ ಮಾಡೋ ಸಮಯದಲ್ಲಿ ಒಂದೇ ಸೆಟ್ನಲ್ಲಿ ಎರಡ್ ಮೂರು ಜನ ರೂಪಾ ಅನ್ನೋರಿದ್ರಂತೆ. ಹೀಗಾಗಿ ಕನ್ಫ್ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಿರ್ದೇಶಕರೇ ಇವರ ಹೆಸರನ್ನ ಬದಲಿಸ್ತಾರೆ. ನಿನ್ನ ಹೆಸರನ್ನ Swathi ಅಂತ ಬದಲಿಸ್ತೀನಿ ಅಂತಾರೆ. ಅದು ರೂಪಾಗೆ ಸ್ವಲ್ಪವೂ ಇಷ್ಟ ಇರೋದಿಲ್ಲ. ತಂದೆ ತಾಯಿ ಇಟ್ಟ ಹೆಸರು ಇಷ್ಟು ವರ್ಷದಿಂದಲೂ ಇದೇ ಹೆಸರಿನಿಂದ ಎಲ್ಲರೂ ಗುರುತಿಸೋದು. ಅಂತಹದ್ರಲ್ಲಿ ಇದೇ ಹೆಸರನ್ನ ಬದಲಿಸಿದ್ರೆ ಹೇಗೆ ಅನ್ನೋ ಗೊಂದಲಕ್ಕೆ ಬೀಳ್ತಾರೆ. ಕೊನೆಗೆ ಇದೊಂದು ಸಿನಿಮಾಗೆ ಅಷ್ಟೇ ಅಲ್ವಾ, ಬದಲಿಸಿದ್ರೆ ಬದಲಿಸ್ಲಿ ಬಿಡಿ ಅಂತ ಸುಮ್ಮನಾಗ್ತಾರೆ. ಯಾವಾಗ ಭೀಷ್ಮ ನಿರ್ದೇಶಕರು Swathi ಅಂತ ಮರುನಾಮಕರಣ ಮಾಡ್ತಾರೋ ಎಲ್ರೂ Swathi Swathi ಅಂತ ಕರೆಯೋದಕ್ಕೆ ಶುರು ಮಾಡ್ತಾರೆ. ಈ ಸಿನಿಮಾ ಆದ್ಮೇಲೆ ಮತ್ತೊಂದು ಸಿನಿಮಾದಲ್ಲೂ Swathi ಅಂತಾನೆ ಕಂಟಿನ್ಯೂ ಆಗುತ್ತೆ. ಕೊನೆಗೆ ಮೇಲಿಂದ ಮೇಲೆ ಚಾನ್ಸ್ಗಳು ಹುಡ್ಕೊಂಡ್ ಬರ್ತಾ ಇದ್ದಂತೆ ಇವರಿಗೂ ಎಲ್ಲೋ ಹೆಸರು ಬದಲಿಸೋದು ಬೇಡ ಅನ್ನಿಸ್ತು. Swathi ಅನ್ನೋ ಹೆಸರೇ ಲಕ್ಕಿ ಹೆಸರಾಯ್ತು. ರೂಪ ಆಗಿದ್ದವರು ಇವತ್ತು ಇಡೀ ಕರ್ನಾಟಕಕ್ಕೆ ಚಿರಪರಿಚಿತರಾಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.